ಒಟ್ಟು ಐದು ಗನ್ಗಳನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಸತೀಶ್ ರೆಡ್ಡಿ ಅಂಗರಕ್ಷಕರು, ಜನಾರ್ದನ್ ರೆಡ್ಡಿ ಅಂಗರಕ್ಷಕರ ಗನ್ಗಳನ್ನ ಸದ್ಯಕ್ಕೆ ವಶಕ್ಕೆ ಪಡ್ಕೊಂಡಿದ್ದಾರೆ. ಪೊಲೀಸರ ಗನ್ನಿಂದ ಬಂದ ಬುಲೆಟ್ ಅಲ್ಲ ಅಂತ ನಿನ್ನೆನೆ ಸ್ಪಷ್ಟನೆ ಕೊಟ್ಬಿಟ್ಟಿದ್ದಾರೆ ಪೊಲೀಸರು. ನಿನ್ನೆಯೇ ಈ ಬಗ್ಗೆ ಸ್ಪಷ್ಟನೆಯನ್ನ ನೀಡಿದ್ರು ಎಡಿಜಿಪಿ ಹಿತೇಂದ್ರ ಅವರು. ಖಾಸಗಿ ಗನ್ನಿಂದ ಬುಲೆಟ್ ಫೈರ್ ಆಗಿದೆ ಅಂತ ಮಾಹಿತಿ ನೀಡಲಾಗಿತ್ತು. ಜನಾರ್ದನ್ ರೆಡ್ಡಿ ಅಂಗರಕ್ಷಕರ ಗನ್ ಬುಲೆಟ್ ಅಲ್ಲ ಅಂತ ಸ್ಪಷ್ಟನೆಯನ್ನ ಕೂಡ ನೀಡಲಾಗಿದೆ. ಇದೀಗ ಸತೀಶ್ ರೆಡ್ಡಿ ಅಂಗರಕ್ಷಕರ ಗನ್ಗಳ ಗುಂಡು ಪರಿಶೀಲನೆ ಮಾಡಲಾಗ್ತಾ ಇದೆ. ಮತ್ತಷ್ಟು ಸಾಕ್ಷಿಗಳನ್ನ ಕಲೆ ಹಾಕುವುದಕ್ಕೆ ಎಫ್ಎಸ್ಎಲ್ ಟೀಮ್ ಇದೀಗ ಮುಂದಾಗಿರುವಂತದ್ದು. ಗುಂಡು ಯಾರಿಂದ ಫೈರ್ ಆಗಿದೆ ಅಂತ ತನಿಖೆಗೆ ಪೊಲೀಸರು ಮುಂದಾಗಿದ್ದಾರೆ. ಯಾರ ಬಂದೂಕಿಂದ ಆಗಿರೋದು ಅಂತ ಗೊತ್ತಾಗ್ಬೇಕಲ್ಲ. ಪೊಲೀಸರು ನಮ್ದಲ್ಲ ಅಂದ್ರು. ಜನಾರ್ದನ್ ರೆಡ್ಡಿ ಅಂಗರಕ್ಷಕರ ಗನ್ನ ಬುಲೆಟ್ ಅಲ್ಲ ಅಂತಾನೂ ಕೂಡ ಸ್ಪಷ್ಟನೆ ಸಿಕ್ಕಿದೆ. ಇನ್ನಿರೋದು ಸತೀಶ್ ರೆಡ್ಡಿ ಅವರ ಅಂಗರಕ್ಷಕರ ಗನ್ಗಳು, ಅವುಗಳನ್ನ ಪರಿಶೀಲನೆ ಮಾಡಲಾಗಿದೆ. ಮತ್ತಷ್ಟು ಸಾಕ್ಷಿಗಳನ್ನ ಕಲೆ ಹಾಕುವುದಕ್ಕೆ ಎಫ್ಎಸ್ಎಲ್ ಟೀಮ್ ಮುಂದಾಗಿರುವಂತದ್ದು. ಈಗ ಎಫ್ಎಸ್ಎಲ್ ಟೀಮ್ ಸ್ಥಳದಲ್ಲೇ ಬೀಡು ಬಿಟ್ಟಿತ್ತು. ಏನೇನು ವಸ್ತುಗಳು ಸಿಕ್ಕಿದ್ಯೋ ಎಲ್ಲ ವಶಕ್ಕೆ ಪಡ್ಕೊಂಡಿದ್ದಾರೆ. ತನಿಖೆಯನ್ನ ಚುರುಕುಪಡಿಸಿದ್ದಾರೆ. ಆದಷ್ಟು ಬೇಗ ಇದಕ್ಕೊಂದು ಕ್ಲಾರಿಟಿ ಸಿಗ್ಬೇಕಾಗತ್ತೆ, ಯಾರ್ದು ಏನು ಎತ್ತ ಅಂತ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಈಗ ಎಲ್ರಿಗೂ ಇರೋ ಪ್ರಶ್ನೆ ಒಂದೇನೆ, ಯಾರ್ದದ್ದು ಗನ್ನು ಅಂತ. ಸೊ ಹಾಗಾಗಿ ತನಿಖೆ ಯಾವ್ಯಾವ ಆಂಗಲ್ ಅಲ್ಲಿ ನಡೀತಾ ಇದೆ ಬಂದು ಇಲ್ಲಿವರೆಗೂ ಏನೆಲ್ಲ ಲೀಡ್ ಸಿಕ್ಕಿದೆ ಸಿದ್ದು?
ಖಂಡಿತವಾಗ್ಲೂ ಪ್ರೀತಿ ಏನಂದ್ರೆ, ನಿನ್ನೆ ಬ್ಯಾನರ್ ಗಲಾಟೆ ವಿಚಾರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತನ ಸಾವು ಕೂಡ ಆಗಿದೆ. ಸಾವಾದಂತಹ ಸಂದರ್ಭದಲ್ಲಿ ಮೃತರ ಏನು ರಾಜಶೇಖರ್ ಏನಿದ್ದಾರೆ ಆತನ ದೇಹಕ್ಕೆ ಹನ್ನೆರಡು ಎಂ ಎಂ ಸಿಂಗಲ್ ಬೋರ್ ಗುಂಡು ಕೂಡ ತಗುಲಿದೆ ಅನ್ನುವಂಥದ್ದನ್ನ ಸಂಶೋಧನಾ ಕೇಂದ್ರದಿಂದ ತಿಳಿದು ಬಂದಿದೆ. ಮರಣೋತ್ತರ ಪರೀಕ್ಷೆಯಲ್ಲಿ ಹನ್ನೆರಡು M M single bore single bore ಅನ್ನುವಂಥ ಏನ್ ಗುಂಡು ತಗುಲಿತ್ತು, ಆ ಗುಂಡು ಯಾವ ರೀತಿಯಾಗಿ ತಗುಲಿತು ಅನ್ನುವ ರೀತಿಯಲ್ಲಿ ಎಫ್ ಎಸ್ ಎಲ್ ತಂಡ ಅಧಿಕಾರಿಗಳು ಮತ್ತು ಎಲ್ಲರೂ ಸೇರಿಕೊಂಡು ನಿನ್ನೆ ತನಿಖೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಮರಣೋತ್ತರ ಪರೀಕ್ಷೆಯಲ್ಲಿ ಗೊತ್ತಾಗಿದೆ. ಈಗಾಗಲೇ ಸತೀಶ್ ರೆಡ್ಡಿ ಅಂಗರಕ್ಷಕರಾಗಿರ್ಬೋದು, ಜನಾರ್ದನ್ ರೆಡ್ಡಿ ಅವರ ಅಂಗರಕ್ಷಕರಾಗಿರ್ಬೋದು, ಇವರನ್ನ ವಶಕ್ಕೆ ಪಡೆದಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಒಟ್ಟು ಐದು ಗನ್ಮ್ಯಾನ್ಗಳನ್ನ ವಶಕ್ಕೆ ಪಡೆದು ಆ ಅವ್ರ ಹತ್ರ ಯಾವ ರೀತಿ ಯಾವೆಲ್ಲ ಗನ್ಗಳಿವೆ ಮತ್ತೆ ಯಾವ ರೀತಿಯಾಗಿ ಫೈರ್ ಮಾಡಿದ್ರು, ಯಾವ ರೀತಿ ಗಲಾಟೆಗೆ ಮುಂದೆ ಹೋದ್ರು ಅನ್ನುವಂಥದ್ದು ಇದೆ. ಮತ್ತೆ ಈ ಗಲಾಟೆಗೆ ನೀವು ಹೋಗ್ಲಿಕ್ಕೆ ಆಗಿರ್ಬೋದು, ನಿಮ್ಗೆ ಯಾರಾದ್ರು ಫೈರ್ ಮಾಡ್ಲಿಕ್ಕೆ ಹೇಳಿದ್ರ, ನೀವ್ ಯಾಕೆ ಇದ್ದೀರಿ ಅಂತ ಕಾನೂನನ್ನ ಕೈ ತಗೊಂಡ್ರಿ ಅನ್ನುವಂತ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಈಗಾಗಲೇ ಪೊಲೀಸ್ ಅಧಿಕಾರಿಗಳು ಸಹ ಕೇಳ್ತಾ ಇದ್ದಾರೆ. ಜೊತೆಗೆ ಖಾಸಗಿ ಗನ್ನಿಂದನೇ ಫೈರ್ ಆಗಿದೆ ಅಂತ ಹೇಳ್ಬಿಟ್ಟು ಸ್ಥಳದ ನಿನ್ನೆ ಗಲಾಟೆ ಆದಂತ ಏನು ಉಸ್ತುವಾರಿ ಎಸ್ ಪಿ ಆಗಿದ್ದಂತ ರಂಜಿತ್ ಭಂಡಾರಿ ಏನಿದ್ದಾರೆ ಅವರು ಕೂಡ ಕೇಳಿರುವಂತ ಮಾಹಿತಿ ಕೂಡ ಇದೆ. ಜೊತೆಗೆ ಏನಂದ್ರೆ ಯಾವುದೇ ರೀತಿಯಾಗಿ ಪೊಲೀಸರಿಂದ ಈ ಗನ್ ಫೈರ್ ಆಗಿಲ್ಲ, ಮತ್ತೆ ಖಾಸಗಿ ಗನ್ಗಳಿಂದಲೇ ಫೈರ್ ಆಗಿದೆ ಅನ್ನುವಂತ ಮಾಹಿತಿಯನ್ನ ಕೂಡ ಕೊಟ್ಟಿದ್ರು. ಈಗ ಸಾಕ್ಷಿ ಆಧಾರದ ಮೇಲೆ ಕೆಲವೊಂದಿಷ್ಟು ತನಿಖೆಯನ್ನ ಮಾಡಿದಾಗ ಸತೀಶ್ ರೆಡ್ಡಿ ಅಂಗರಕ್ಷಕರ ಗನ್ಗಳಿಂದ ಈಗಾಗಲೇ ವಶಕ್ಕೆ ಪಡಿಸ್ಕೊಂಡಿದ್ದಾರೆ. ಯಾರೆಲ್ಲ ಫೈರ್ ಆಗಿ ಆ ಸ್ಥಳದಲ್ಲಿ ಗನ್ಮ್ಯಾನ್ಗಳಿದ್ರು, ಒಂದು ಕಡೆ ಜನಾರ್ದನ ರೆಡ್ಡಿ ಅವರ ಗನ್ಮ್ಯಾನ್ ಕೂಡ ಇದ್ರು ಮತ್ತು ಸತೀಶ್ ರೆಡ್ಡಿ ಅವರ ಗನ್ಮ್ಯಾನ್ ಕೂಡ ಇದ್ರು. ಯಾರ ಗನ್ನಿಂದ ಫೈರ್ ಆಯ್ತು ಅನ್ನುವಂಥದ್ದನ್ನ ತನಿಖೆ ಈಗಾಗಲೇ ಶುರುವಾಗಿದೆ. ಮತ್ತಷ್ಟು ಸಾಕ್ಷಿಗಳ ತಲೆ ಹಾಕುವಂತ ಕೆಲಸವನ್ನ ಸಹ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸದ್ಯ ಈಗ ಜನಾರ್ದನ್ ರೆಡ್ಡಿ ಅವರ ಮನೆಯ ಮುಂದಿನ ಪರಿಸ್ಥಿತಿಗಳನ್ನ ಗಮನಿಸ್ತಾ ಹೋದ್ರೆ ಒಂದು ಕಡೆ ಡಿ ಆರ್ ಪೊಲೀಸ್ ಸಿಬ್ಬಂದಿಗಳು ಕೂಡ ಇದ್ದಾರೆ. ಸ್ಥಳಕ್ಕೆ ಕೆಲವೇ ಕ್ಷಣಗಳ ಹಿಂದೆ ಕೂಡ ವರ್ತಿಕ ಐಜಿಪಿ ಆದಂತ ವರ್ತಿಕ ಕಟೇರ್ ಅವರು ಕೂಡ ಬಂದಿದ್ರು. ಬಂದು ಸ್ಥಳದ ಬಗ್ಗೆ ವೀಕ್ಷಣೆ ಮಾಡಿದ್ರು. ಯಾವುದೇ ರೀತಿಯಾಗಿ ಗಲಾಟೆಗಳಾಗಿರ್ಬೋದು ಯಾವುದೂ ಆಗಿಲ್ಲ. ಮತ್ತೆ ನಾವು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿಲ್ಲ, ಇಂಪ್ಲಿಮೆಂಟ್ ಕೂಡ ಮಾಡಿಲ್ಲ. ಈಗ ಸದ್ಯ ಯಾವುದೇ ಸಮಸ್ಯೆ ಇಲ್ಲ, ಯಾರನ್ನು ಬಂಧಿಸಿಲ್ಲ ಅನ್ನುವಂತನ್ನು ಕೂಡ ಹೇಳಿದ್ರು. ಯಾಕಂದ್ರೆ ಈಗಾಗಲೇ ಎಫ್ I R ಗಳು ಕೂಡ ಆಗಿದೆ. ಒಂದು ಕಡೆ ಭರತ್ ರೆಡ್ಡಿ ಅವರ ಕುಟುಂಬಸ್ಥರು, ಅವರ ತಂದೆ, ಅವರ ಚಿಕ್ಕಪ್ಪ, ಅವರ ಕಾರ್ಯಕರ್ತರು, ಚಾನಲ್ ಶೇಖರ್ ಸೇರಿದಂತೆ ಸತೀಶ್ ರೆಡ್ಡಿ ಒಂದು ಕಡೆ ಇವ್ರ ಮೇಲೆ ಎಫ್ I R ಆದ್ರೆ, ಈ ಭಾಗದ ಈ ಕಡೆ ಗಾಲಿ ಜನಾರ್ದನ್ ರೆಡ್ಡಿ ಮತ್ತು ಸೋಮಶೇಖರ್ ರೆಡ್ಡಿ ಆ ಅವರಿಂದ ಕೆಲವೊಂದು ಕಾರ್ಯಕರ್ತರು ಏನಿದ್ದಾರೆ, ಕಾರ್ಯಕರ್ತರ ಮೇಲೆ ಕೂಡ ಎಫ್ I R ಆಗಿದೆ.
Okay
ಆ ಎಫ್ I R ಆದ್ರೂ ಕೂಡ ನಾವು ಯಾರನ್ನು ಬಂಧಿಸಿಲ್ಲ, ಯಾವುದೇ ಕೂಡ ಸಮಸ್ಯೆ ಇಲ್ಲ, ಪರಿಸ್ಥಿತಿ ನಿಯಂತ್ರಣದಲ್ಲಿ ಇದೆ ಅನ್ನುವಂತ ಮಾತನ್ನ ಕೂಡ ಹೇಳಿದ್ರು.
okay Siddu, ಒಂದ್ ಸೆಕೆಂಡ್ ಹೋಲ್ಡ್.